ನನ್ನ ಹಳ್ಳಿಯಲ್ಲಿ ಬೆಳೆದಂತಹ ವಾತಾವರಣದಿಂದ ಹಿಡಿದು ಇವತ್ತು ಇಂದಿಗೂ ಕೂಡ ಬಿ ಟಿ ವಿಯಲ್ಲಿ ಮತ್ತು ಸಮಯವಾಹಿನಿಯಲ್ಲಿ ಮತ್ತುಳಿದ ರಂಗ ಚಟುವಟಿಕೆ ರಂಗ ಚಟುವಟಿಕೆಗಳಲ್ಲಿ ಕೂಡ ಕೆಲಸ ಮಾಡುವಾಗ ಇವೆಲ್ಲ ರೀತಿಯ ಸಂವೇದನೆಗಳನ್ನು ನಾನು ಪ್ರತಿಯೊಂದು ಕ್ಷಣವೂ ಕೂಡ ಗ್ರಹಿಸೋದಕ್ಕೆ ಆ ಒಂದು ಗ್ರಹಿಸುವ ಪ್ರಯತ್ನದಲ್ಲಿಯೇ ಇದ್ದೆ. ಆ ಒಂದು ಪ್ರಯತ್ನ ನನ್ನ ಬರವಣಿಗೆಗೆ ಒಂದು ಕಾರಣ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಬ್ಬ ಕವಿ ಅಥವಾ ಲೇಖಕ ಅಥವಾ ಲೇಖಕಿ ಅವನು ಮುಕ್ತನಾದಾಗ ಮಾತ್ರ ತನ್ನ ಒಳಗಿನ ಅಂತಸತ್ವದ ಮೂಲಕ ತನ್ನ ಕಾವ್ಯವನ್ನು ಹೊರಹಾಕಲಿಕ್ಕೆ ಸಾಧ್ಯ ಆಗುತ್ತೆ. ಅವನು ಮುಕ್ತ ಆಗೋದು ಯಾವಾಗ ಅಂತ ಅಂದರೆ ಹೊರಗಿನ ಅನುಭವಗಳಿಗೆ ತೆರೆದುಕೊಳ್ತಾ ಹೋದ ಆಗ. ಒಂದು ಅನುಭವ ಅನ್ನುವಂಥದ್ದು ಹುಟ್ಟಿನಿಂದ, ಬಾಲ್ಯದಿಂದ ಮತ್ತು ಯೌವನಾವಸ್ಥೆಗೆ ಬಂದಾಗ ಆ ಯೌವನಾವಸ್ಥೆಯಲ್ಲಿ ಯಾವ ರೀತಿ ಲೋಕ ನಮಗೆ ಪರಿಚಯ ಆಗ್ತಾ ಹೋಗುತ್ತೆ, ಆ ಲೋಕ ಪರಿಚಯ ಆಗೋದ್ರ ಜೊತೆಗೆ ಯಾವ ರೀತಿ ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿಯೊಬ್ಬ ಪ್ರತಿ ನಮ್ಮ ದಿನನಿತ್ಯದ ಜೀವನದಲ್ಲಿ ಕಂಡುಬರುವಂತಹ ಪ್ರತಿಯೊಂದು ಪಾತ್ರವೂ ಕೂಡ, ಯಾಕೆ ಪಾತ್ರ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ ನನ್ನ ಮೂಲತಃ ರಂಗಭೂಮಿಯಿಂದ ಬಂದಿರೋಳಾದ್ರಿಂದ ಪ್ರತಿಯೊಂದು ಪಾತ್ರವನ್ನು ನೋಡಿದ್ದೇನೆ, ಪ್ರತಿಯೊಬ್ಬ ವ್ಯಕ್ತಿಯ ಅನುಭವವನ್ನು ಕೇಳಿದ್ದೇನೆ. ಈ ಎಲ್ಲ ಅನುಭವಗಳ ಒಂದೊಂದು ಸಣ್ಣ ಸಣ್ಣ ಗ್ರಹಿಕೆ ಮತ್ತು ಸಣ್ಣ ಸಣ್ಣ ಅಂಶಗಳು ನಮ್ಮ ಜೀವನದ ಒಂದು ಮೆಟ್ಟಿಲಾಗುತ್ತೆ ಅನ್ನೋ ಅಂಥದ್ದಕ್ಕೆ ಸಾಕ್ಷಿ ಈ ಒಂದು ಭಿತ್ತಿಚಿತ್ರ. ಯಾಕಂದರೆ ಭಿತ್ತಿಚಿತ್ರ ಹುಡುಕಾಟ ಯಾಕೆ ಯಾವಾಗ ಶುರು ಆಯಿತು ಅಂದರೆ ನಾನು ಬಿ ಎಸ್ ಸಿ ಮೂರನೇ ವರ್ಷದಲ್ಲಿ ಇದ್ದಾಗ. ಅವತ್ತು ನಾನು ಕಾಲೇಜಿನಿಂದ ಮನೆಗೆ ಹೊರಡುವಾಗ ಒಂದು ಬಸ್ನಲ್ಲಿ, ನನ್ನ ನಾನು ಪ್ರತಿನಿತ್ಯವೂ ಕೂಡ ಬಸ್ನಲ್ಲೇ ಓಡಾಡೋದ್ರಿಂದಾಗಿ ಬಸ್ನಲ್ಲಿ ಹೋಗುವಾಗ ನನ್ನ ಬ್ಯಾಗ್ ತುಂಬ ಭಾರ ಇತ್ತು. ಅದನ್ನು ಇಟ್ಕೊಳ್ಳಿಕ್ಕೆ ಮೇಡಮ್ ಇದು ಸ್ವಲ್ಪ ಇಟ್ಕೊಳ್ತೀರಾ ಅಂತ ಹೇಳಿ ಒಂದು ಹೆಣ್ಣುಮಗಳಿಗೆ ಕೊಟ್ಟೆ. ಆ ಆಕೆ ಬ್ಯಾಗನ್ನು ತಗೊಂಡ್ರು. ನನ್ನ ಕೈಲಿ ಪುಸ್ತಕ ಕೂಡ ಇತ್ತು. Madam if you don't mind ಈ ಪುಸ್ತಕ ಕೂಡ ಇಟ್ಕೊಳ್ತೀರಾ ಅಂತ ಅಂದೆ. ಆಕೆ ಯಾವುದೇ ರೀತಿ ಮುಜುಗರ ಇಲ್ದೇ ನನ್ನ ಪುಸ್ತಕ ಮತ್ತು ನನ್ನ ಬ್ಯಾಗ್ಗಳನ್ನು ಇಟ್ಕೊಂಡ್ರು. ಮತ್ತು ನೆಕ್ಸ್ಟ್ ಇನ್ ನೆಕ್ಸ್ಟ್ ಸ್ಟಾಪ್ ಬಂದಾಗ ಆಕೆ ಪಕ್ಕದಲ್ಲಿ ಕೂತ್ಕೊಳ್ಳುವಂತಹ ಒಂದು ಅವಕಾಶ ಸಿಕ್ತು. ಆಕೆಯ ಪಕ್ಕದಲ್ಲಿ ನಾನು ಕೂತ್ಕೊಂಡೆ. ಜನರಲಿ ಬ್ಯಾಗನ್ನು ಇಸ್ಕೊಂಡ್ರಲ್ಲ ಅಂತ ಒಂದು ಸೌಜನ್ಯ ಇತ್ತು. ಹಾಗಾಗಿ ನಮಸ್ತೆ ಮೇಡಮ್, ನೀವು ಎಲ್ಲಿಂದ ಬಂದಿದ್ದೀರಿ, ಏನು ಮಾಡ್ತಿದ್ದೀರಿ ಅಂತ ಜನರಲಿ ಹಾಗೆ ಕೇಳಿದೆ. ಆಕೆ ನನ್ನ ಹೆಸರು ತ್ರಿವೇಣಿ ಅಂತ ಹೇಳಿ, ನಾನು ಸೆಕ್ಸ್ ವರ್ಕ್ ಮಾಡ್ತಾ ಇದ್ದೀನಿ ಅಂತ ನೇರವಾಗಿ ಹೇಳಿದ್ರು. ಸೆಕ್ಸ್ ವರ್ಕ್ ಅಂದರೆ ಏನು ಅಂತ ಹೇಳಿ ನನಗೆ ಸೆಕ್ಸ್ ವರ್ಕಾ ಏನದು ಅಂತ ಕೇಳಿದೆ ನಾನು. ಏಕೆಂದರೆ ಅವಾಗ ತಾನೇ ಮೂರನೇ ವರ್ಷದ ಬಿ ಎಸ್ ಸಿಯಲ್ಲಿದ್ವಿ. ನಮಗೆ ಸೆಕ್ಸ್ ಎಜುಕೇಷನ್ ಅನ್ನುವಂತಹ ಒಂದು ಸಣ್ಣ ಪಾಠವನ್ನು ಕೂಡ ಆಗ ಮಾಡಲಾಗಿತ್ತು. ಆವಾಗ ನಮಗೆ ಒಂದಷ್ಟು ವರ್ಕ್ಶಾಪ್ಗಳನ್ನು ಮಾಡೋರು ಸೆಕ್ಸ್ ಎಜುಕೇಷನ್ ಮತ್ತು ಆಧ್ಯಾತ್ಮಿಕ ಶಿಕ್ಷಣದ ಕುರಿತಾಗಿ ನಮಗೊಂದಷ್ಟು ಕಾರ್ಯಾಗಾರಗಳನ್ನು ಮಾಡ್ತಾಯಿದ್ರು. ಒಂದು ಆಧ್ಯಾತ್ಮ ಮತ್ತು ಒಂದು ಬದುಕು ನಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗಿ ನಿಲ್ಲುತ್ತೆ ಮತ್ತು ನಮ್ಮನ್ನು ಎಷ್ಟರ ಮಟ್ಟಿಗೆ ಮುಕ್ತಳಾಗಿ ಮಾಡುತ್ತೆ ಮತ್ತು ನಮ್ಮನ್ನು ನಾವು ತೆರೆದುಕೊಳ್ಳುವಂತೆ ಮಾಡುತ್ತೆ ಅನ್ನೋದಕ್ಕೆ ಸಾಕ್ಷಿಯಾದಂಥ ಆ B S C B S C ಕಾಲೇಜಿನಂತಹ ದಿನಗಳು. ಆ ದಿನಗಳಲ್ಲಿ ಪ್ರತಿಯೊಂದು ವಸ್ತುವನ್ನು ಕೂಡ ಗ್ರಹಿಸಲಿಕ್ಕೆ ಶುರು ಮಾಡಿದಂಥದ್ದು. ಆಗ್ತಾನೆ ನಾವು ರಂಗಭೂಮಿಯಲ್ಲಿ ರಂಗವಿವೇಕ ಟೀಮ್ನಿಂದ ಕೆಲಸವನ್ನು ಶುರು ಮಾಡ್ಕೊಂಡ್ವಿ.
ಒಂದಷ್ಟು ಆಗಾಗಲೇ ಕಂಸಾಳೆಯ ಬಗ್ಗೆ ಪರಿಚಯವಿತ್ತು. ಅಲ್ಲಲ್ಲಿ ಹವ್ಯಾಸ ನಾಟಕಗಳನ್ನು ಮಾಡ್ತಾ ಇದ್ವಿ. ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಮನೆಗೆ ಹೋಗ್ತಾ ಇದ್ವಿ. ಪೂರ್ತಿ ಒಂದು ಕಡೆ ರಂಗಭೂಮಿ, ಮತ್ತೊಂದು ಕಡೆ ಕಾಲೇಜು, ಹೀಗೆ ಮಾಡ್ತಾ ಮಾಡ್ತಾ ಬಂದಿದ್ರಿಂದಾಗಿ ನಮಗೆ ಪ್ರತಿಯೊಂದು ಪಾತ್ರದ ಆ ಒಳಗಿನ ಹೂರಣ ಮತ್ತು ಹೊರಗಿನ ಒಂದು ಸತ್ವ, ಆ ಸತ್ವತ ಸತ್ವವನ್ನು ಗ್ರಹಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ಆ ಸಾತ್ವಿಕತೆಯ ದಾರಿಯಲ್ಲಿ ನಾವು ನಡೆದಂಥವ್ರು. ಆ, ಹಾಗಾಗಿ ರಂಗಭೂಮಿಯ ಪ್ರತಿಯೊಂದು ಪಾತ್ರಗಳು ಕೂಡ ನನಗೆ ಹೊಸ ಹೊಸ ಹುಟ್ಟನ್ನು ಕೊಟ್ಟಿರೋವಂಥದ್ದು. ಆ ಹುಟ್ಟಿನಲ್ಲಿ ನನ್ನನ್ನು ನಾನು ಧರಿಸಿ ನಾನು ಜಗತ್ತನ್ನು ನೋಡಲಿಕ್ಕೆ ಶುರು ಮಾಡಿದಾಗ ನನಗೆ ಪ್ರತಿಯೊಬ್ಬರಲ್ಲೂ ಕೂಡ, ಪ್ರತಿಯೊಂದರಲ್ಲೂ ಕೂಡ, ಪ್ರತಿಯೊಂದು ವಸ್ತುಸ್ಥಿತಿಯಲ್ಲೂ ಕೂಡ ನನ್ನನ್ನು ನಾನು ಕಂಡುಕೊಳ್ಳೋಕ್ಕೆ ಪ್ರಯತ್ನ ಮಾಡಿದೆ. ನನ್ನನ್ನು ನಾನು ನಾನೇ ಸ್ವತಃ ಟೀಕಿಸಿಕೊಳ್ಳೋದಕ್ಕೆ ಶುರು ಮಾಡಿದೆ. ಯಾವಾಗ ನಾವು ನಮ್ಮನ್ನು ನಾವು ಟೀಕಿಸಿಕೊಳ್ತಾ ಮತ್ತೊಂದರ ವಿಶ್ಲೇಷಣೆಗೆ ಮುಂದಾಗ್ತೀವಿ, ಅಲ್ಲಿ ನಾವು ಸಮಾಜವನ್ನು ಹೊಸ ದೃಷ್ಟಿಯಿಂದ ನೋಡಲಿಕ್ಕೆ ಸಾಧ್ಯ ಆಗುತ್ತೆ, ಹೊಸ ಆಯಾಮದಿಂದ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ಸಾಧ್ಯತೆಯನ್ನು ಕಂಡುಕೊಟ್ಟಂಥದ್ದು ಆ ಒಂದು ಸಂದರ್ಭ. ಆ ಒಂದು ಸಂದರ್ಭದಲ್ಲಿ ನಾನು ಸೆಕ್ಸ್ ವರ್ಕ್ ಅನ್ನುವಂಥದ್ದನ್ನು ಕೇಳಿದಾಗ, ಸೆಕ್ಸ್ ವರ್ಕ್ ಅಂದರೆ ಅದೇನು ಪ್ರೊಫೆಷನ್ ಅಂತ ಕೇಳಿದೆ. ಹೌದು, ನೀವು software I T B T ಹೇಗಿದೆಯೋ ಹಾಗೆ ಸೆಕ್ಸ್ ವರ್ಕ್ ಕೂಡ ಇರುತ್ತೆ. ನಾವು ಹೋಟೆಲ್ಗಳಲ್ಲಿ ಮಾಡ್ತೀವಿ, ಹೋಟೆಲ್ಗಳಲ್ಲಿ ಹೋಗಿ ಆ ಕಸ್ಟಮರ್ಸ್ ಬರ್ತಾರೆ, ಆ ಕಸ್ಟಮರ್ಸ್ ಜೊತೆ ಹ್ಯಾಂಡಲ್ ಮಾಡ್ತೇವೆ, ಕಸ್ಟಮರ್ಸ್ ಎಷ್ಟು ದುಡ್ಡು ಕೊಡ್ತಾರೋ ಅಷ್ಟನ್ನು ನಾವು ತಗೊಳ್ತೇವೆ ಅಂತ ಹೇಳುವಂಥದ್ದು ಆಕೆಯ ಮಾತಾಗಿತ್ತು. ಮೊದಲ ಬಾರಿ ಆಕೆ ಆಕೆಯ ಮಾತನ್ನ ಕೇಳಿದಾಗ ನನಗೆ ಬಹಳ ದಿಗ್ಭ್ರಮೆ ಆಗಿತ್ತು. ಮತ್ತು ಇನ್ನೊಂದು, ನಾನು ಮೊದಲಿಂದಲೂ ಕೂಡ ಈ ರಸ್ತೆ ಬದಿಗಳಲ್ಲಿ ಏನು ಭಿಕ್ಷೆ ಬೇಡ್ತಿದ್ದಂತಹ ಮಂಗಳಮುಖಿಯರನ್ನ ನೋಡ್ತಾ ಇದ್ದೆ. ಅವರು ನೋ ಅವರು ಭಿಕ್ಷೆ ಬೇಡೋದನ್ನ ನೋಡುವಾಗ ಯಾಕೆ ಹೀಗೆ, ಏನು ಹೀಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ತದನಂತರ ಆ ಒಂದು ಮೂರು ವರ್ಷದ ಜರ್ನಿ ಮತ್ತು ನನ್ನ ಆ ಒಂದು ಕೊನೆಯ ಬಿ ಎಸ್ ಸಿ ಮೂರನೇ ವರ್ಷದ ಕೊನೆಯ ಹಂತಕ್ಕೆ ಬಂದಾಗ ಆ ಒಂದು ಹುಡುಕಾಟಕ್ಕೆ ನನಗೆ ದಾರಿ ಆಯಿತು. ಆಗಿಂದ ಶುರು ಮಾಡಿದೆ. ಮತ್ತು ಇನ್ನೊಂದು, ಅದೇ ಸಮಯದಲ್ಲಿ ಸಾಣೆಹಳ್ಳಿಗೆ ನನ್ನ ಗುರುಗಳ ಮುಖಾಂತರ ಹೋಗುವಂಥ ಅವಕಾಶ ಸಿಕ್ತು. ಇಲ್ಲ, ನಿನ್ನ ರಂಗಭೂಮಿಯಲ್ಲಿ ನಿನ್ನ ಭವಿಷ್ಯ ಉಜ್ವಲ ಆಗಬೇಕು ಅಂತಂದರೆ ನೀನು ಸಾಣೆಹಳ್ಳಿಗೆ ಹೋಗಲೇಬೇಕು ಅಂತ ಹೇಳಿ ಪ್ರಮೋದ್ ಶಿಗ್ಗಾಂವ್ ಆ ಹಿರಿಯ ನಿರ್ದೇಶಕರು ಅವರು ನನ್ನನ್ನು ಕಳಿಸ್ಕೊಟ್ರು. ಕೇವಲ ಒಂದೇ ಒಂದು ದಿನದಲ್ಲಿ ನನ್ನ ನಾನು ಏನೋ ಆಗಬೇಕಾಗಿತ್ತು, ಏನೋ ಆದೆ. ರಂಗಭೂಮಿಗೆ ನಿರಂತರ ವೃತ್ತಿ ರಂಗಭೂಮಿಗೆ ಪ್ರವೇಶ ಇಟ್ಟಂಥದ್ದು. ಹವ್ಯಾಸಿ ರಂಗಭೂಮಿಯಲ್ಲಿದ್ದ ನಾನು ವೃತ್ತಿ ರಂಗಭೂಮಿಗೆ ಇಟ್ಟಾಗ ಹೊಸ ವೃತ್ತಿ ರಂಗಭೂಮಿಯ ಒಂದು ಅನುಭವ, ಆ ಸಾತ್ವಿಕತೆ, ಪರಕಾಯ ಪ್ರವೇಶ, ಇವೆಲ್ಲದರ ಅನುಭವಗಳನ್ನು ಹಂತ ಹಂತವಾಗಿ ಗ್ರಹಿಸಲಿಕ್ಕೆ ಸಾಧ್ಯವಾಗಿದಂತಹ ಒಂದು ಸ್ಥಳ ಸಾಣೆಹಳ್ಳಿ. ಆ ಸಾಣೆಹಳ್ಳಿಯ ಶಿವಕುಮಾರ ರಂಗಪ್ರಯೋಗ ಶಾಲೆಯಲ್ಲಿ ನನಗೆ ಹೊಸ ಮತ್ತು ಒಂದು ಹೊಸ ಹುಟ್ಟು ಸಿಕ್ತು ಅಂತಲೇ ಹೇಳ್ಬೋದು. ಹೊಸ ಸಂಸ್ಕಾರದ ಮೂಲಕ ನಾನು ಹೊಸ ಜಗತ್ತನ್ನು ನೋಡಲಿಕ್ಕೆ ಶುರು ಮಾಡಿದೆ. ಆ ನಂತರ ನಾನು ಬೆಂಗಳೂರಿಗೆ ಮತ್ತೆ ಬಂದಾಗ ನನ್ನ ತಾಯಿಯ ಅನಾರೋಗ್ಯಕರ ಪರಿಸ್ಥಿತಿ ಮತ್ತು ನನ್ನ ನಾನು ಬೆಳೆದಂತಹ ವಾತಾವರಣ ಇವೆಲ್ಲವೂ ಕೂಡ ನಾನು ಹೋಗ್ತಾ ಇರುವಂತಹ ದಾರಿ ಬೇರೆ ಇದೆ, ಇಲ್ಲ ನನ್ನನ್ನು ಒಂದು ಕೌಟುಂಬಿಕ ವ್ಯವಸ್ಥೆಯಲ್ಲಿ ಕಟ್ಟು ಹಾಕಿದಂತಹ ಪರಿಸ್ಥಿತಿ ಅದು. ಆ ಪರಿಸ್ಥಿತಿಯಲ್ಲಿ ನಾನು ಮಾಧ್ಯಮಕ್ಕೆ ಪ್ರವೇಶ ಮಾಡಬೇಕಾಗಿ ಬಂತು. ಮೊದಲ ಬಾರಿ ಸಮಯ ವಾಹಿನಿಗೆ ನಾನು ಸೇರಿಕೊಂಡೆ. ಸಮಯ ವಾಹಿನಿಗೆ ಸೇರಿಕೊಂಡಂತಹ ಸಮಯ ನನಗೆ ಸುಸಮಯ ಅಂತಲೇ ಹೇಳ್ಬೋದು. ಅಂಥ ಸಮಯದಲ್ಲಿ ಆಗ ಒಂದಷ್ಟು ಏರಿಳಿತಗಳಲ್ಲಿದ್ದಂತಹ ಒಂದು ಆರ್ಥಿಕವಾದಂತಹ ಪರಿಸ್ಥಿತಿ ಮತ್ತು ನನ್ನ ಆರ್ಥಿಕ ಪರಿಸ್ಥಿತಿ ಕೂಡ ಅಂಥದ್ದೇ ಒಂದು ಪರಿಸ್ಥಿತಿಯಾಗಿತ್ತು. ಆ ಸಮಯದಲ್ಲಿ ನನ್ನ ಆಗಿದ್ದ ಹುಡುಕಾಟ ಒಂದು ವರ್ಷದ ನಂತರ ಶುರುವಾದ ಮೊದಲೇ ಬೀಜವನ್ನು ಬಿತ್ತಿದಂತಹ ಆಕೆ ಆಕೆಯ ಒಂದು ಅನುಭವ, ಆಕೆಯ ಮಾತು, ಸೆಕ್ಸ್ ವರ್ಕ್ ಅನ್ನುವಂತಹ ಮಾತು ನನ್ನನ್ನು ಇಲ್ಲಿ ಹುಡುಕಾಟಕ್ಕಿಳಿಸಿದಂಥದ್ದು. ಸೊ ಆಗ ನಾನು ಶುರು ಮಾಡಿದೆ. ಎಂ ಜಿ ರೋಡ್ನಲ್ಲಿದ್ದಂತಹ ಕೆಲವು ಸ್ಪಾಗಳಿಗೆ ಹೋದೆ, ಬಾಡಿ ಮಸಾಜ್ ಸೆಂಟರ್ಗಳನ್ನು ನಡೆಸ್ತಾ, ಹೈಟೆಕ್ ವೇಶ್ಯಾವಾಟಿಕೆ ನಡೆಸ್ತಾ ಇರುವಂಥದ್ದನ್ನು ಗಮನಿಸಿದೆ. ಸ್ವತಃ ಒಂದು ಇಂಟರ್ವ್ಯೂಗೆ ಹೋಗೋ ಹಾಗೆ ಒಂದು ಹೆಣ್ಣು ಮಗಳಾಗಿ ಒಬ್ಬರಿಗೆ ಕರೆ ಮಾಡಿ, ನಾನು ಇಂಟರ್ ನನಗೆ ಕೆಲಸ ಬೇಕಾಗಿದೆ, ನಾನು ಇಂಟರ್ವ್ಯೂಗೆ ಬರಬೇಕು, ನನಗೇನಾದರೂ ಕೆಲಸ ಕೊಡಿ ಅಂತ ಕೇಳಿ ಮುಕ್ತವಾಗಿ ಮಾತಾಡಿ, ನನಗೇನಾದರೂ ಕೆಲಸ ಸಿಗುತ್ತಾ ಅಂತ ಕೇಳಿದಾಗ ನಾನು ಅಲ್ಲಿ ಕೆಲಸಕ್ಕೆ ಮೊದಲ ದಿನ ಇಂಟರ್ವ್ಯೂಗೆ ಹೋದೆ. ಇಂಟರ್ವ್ಯೂಗೆ ಹೋದ ನಂತರ ನನ್ನನ್ನು ಕೌನ್ಸಿಲಿಂಗ್ ಮಾಡಲಾಯಿತು. ನನ್ನನ್ನು ಕೌನ್ಸಿಲಿಂಗ್ ಮಾಡಲಾಗಿದ್ದಂಥದ್ದು ಯಾಕೆ ಅಂದರೆ ನನ್ನನ್ನು ವೇಶ್ಯಾವಾಟಿಕೆಗೆ ಎಳೆಯುವಂತಹ ಪರಿಸ್ಥಿತಿ ಅದು. ಹೇಗೆ ಅಂದರೆ ಒಂದು ಅಮಾಯಕ ಹೆಣ್ಣು ಮಕ್ಕಳು ಒಂದು ಕೆಲಸದ ಒತ್ತಡದಂತಹ ಸ್ಥಿತಿಯಲ್ಲಿದ್ದಾಗ, ನಾನು ಹೋಗಿದ್ದಂಥದ್ದು ರಿಸರ್ಚ್ಗೆ ಅಂತ. ಆಗಾಗಲೇ ನಾನು ಮಾಧ್ಯಮದ ಪ್ರತಿನಿಧಿಯಾಗಿದ್ದೆ, ಮಾಧ್ಯಮದಲ್ಲಿ ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದೆ. ಅಂತಹ ಪರಿಸ್ಥಿತಿಯಲ್ಲಿ ನನ್ನ ಹಿನ್ನೆಲೆಯನ್ನ ತಿಳಿಯದೇ ಇದ್ದಂತಹ ಅವರು ನನ್ನನ್ನು ಕೌನ್ಸಿಲಿಂಗ್ ಮಾಡಿದ್ರು. ನೀವು ಹೀಗೆ ಮಾಡ್ಬೋದು, ಇಲ್ಲಿ ಹೀಗಿರ್ಬೋದು, ಹೀಗಿರ್ಬೋದು ಅಂತ ಹೇಳಿ. At a time, fraction of seconds or fraction of minutes, I heard that. ಆಕೆ ಹೇಳಿದಂತಹ ಮಾತು ನನ್ನನ್ನು ಬಹಳಷ್ಟು ಇಂಪ್ಯಾಕ್ಟ್, ನನ್ನನ್ನು ಬಹಳ ಕಾಡಿಸಿದಂತಹ ಮಾತುಗಳು. ಯಾಕಂದರೆ ಆಕೆ ಎಂ ಬಿ ಎ ವಿದ್ಯಾರ್ಥಿನಿ, ಎಂ ಬಿ ಎ ಸ್ಟಡಿ ಮಾಡಿ ತನ್ನ ಪೋಸ್ಟ್ ಗ್ರಾಜ್ಯುಯೇಷನ್ ಮುಗಿಸಿದಂತಹ ಹೆಣ್ಣು ಮಗಳು ವೇಶ್ಯಾವಾಟಿಕೆಯಲ್ಲಿ ಇದ್ದಂಥದ್ದು ಬಹಳ ದುರಂತ ಅಂತ ಅನ್ನಿಸ್ತು. ನಾವಿವತ್ತು ಸಾಮಾಜಿಕ ಸ್ಥಿತಿಗಳ ಬಗ್ಗೆ ಯೋಚನೆ ಮಾಡ್ತೇವೆ. ಸಾಮಾಜಿಕವಾಗಿ ಹೆಣ್ಣು ಮಕ್ಕಳ ಸಬಲೀಕರಣ ಆಗಬೇಕು, ಶಿಕ್ಷಣವನ್ನು ನೀಡಬೇಕು, ಶಿ ಶೈಕ್ಷಣಿಕವಾಗಿ ಹೆಣ್ಣು ಮಕ್ಕಳು ಮುಂದೆ ಬರಬೇಕು ಅಂತ ಹೇಳ್ತೇವೆ. ಆದರೆ ಶೈಕ್ಷಣಿಕವಾಗಿ ಮುಂದೆ ಬಂದಂತಹ ಹೆಣ್ಣು ಮಕ್ಕಳು is it ಸ್ಪಾಗಳಲ್ಲಿ ಹೋಗಿ ಅಥವಾ ಅದು ಅವರವರ ಇಚ್ಛೆ, ಒಂದು ಸೆಕ್ಸ್ ವರ್ಕ್ ಅಥವಾ ಅವರು ಯಾವುದೇ ಒಂದು ವರ್ಕನ್ನು ಮಾಡೋದಿರಲಿ, ಅದು ಅವರವರ ಇಚ್ಛೆ. ಆದರೆ ಕಾನೂನಿನ ಕಾನೂನಿನ ಒಂದು ಚೌಕಟ್ಟಿನಲ್ಲಿ, ಸಂವಿಧಾನದ ಒಂದು ಚೌಕಟ್ಟಿನಲ್ಲಿ ಅದರದೇ ಆದಂತಹ ನಿಯಮಗಳು ಮತ್ತು ಅನುಚ್ಛೇದಗಳಿಗೆ ನಡೆಯುವಂಥದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಮತ್ತು ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡುವಂಥದ್ದು ಪ್ರತಿಯೊಬ್ಬರ ಒಂದು ಕರ್ತವ್ಯ ಕೂಡ. ಆ ಕರ್ತವ್ಯದ ಪಾಲುದಾರಳಾಗಿ ನಾನು ಅಲ್ಲಿ ನೋಡಿದಾಗ ಆಕೆ ಮಾಡಿದಂತಹ ಸುಮಾರು ಎರಡು ಗಂಟೆಗಳ ಕಾಲ ಕೌನ್ಸಿಲಿಂಗ್, ಈ ಅನುಭವವನ್ನು ಯಾಕೆ ನಿಮಗೆ ಹೇಳ್ತಾ ಇದ್ದೇನೆ ಅಂತ ಅಂದರೆ, ಅಮಾಯಕ ಹೆಣ್ಣು ಮಕ್ಕಳು ಅಮಾಯಕ ಹೆಣ್ಣು ಮಕ್ಕಳು ನನ್ನ ನಾನು ಬಿ ಎಸ್ ಸಿ ಆಗಿತ್ತು, ಒಂದು ವರ್ಷ ರಂಗಭೂಮಿ ಪದವಿಯನ್ನು ಮಾಡಿದಂತೆ, ಮತ್ತು ಇನ್ನೊಂದು ವರ್ಷ ನಾನು ಜೊತೆ ಜೊತೆಗೇನೆ diploma in embedded science and ಟೆಕ್ನಾಲಜಿಯನ್ನು ಮಾಡಿದಂಥದ್ದು. ಅದು ಜೊತೆ ಜೊತೆಗೇನೆ ಆ ಒಂದು ಶಕ್ತಿಯನ್ನು ರಂಗಭೂಮಿ ಕೊಟ್ಟಿತ್ತು, ಆ ಒಂದು ಕೆಲಸಗಳನ್ನು ಮಾಡೋ ಹಾಗೆ. ಆದರೆ ನನ್ನಂಥವಳನ್ನೇ ಒಂದು ಅರ್ಧ ಗಂಟೆಯಲ್ಲಿ ಆ ಕೌನ್ಸಿಲಿಂಗ್ ಮುಖಾಂತರ ಪರಿವರ್ತನೆ ಮಾಡ್ಬೋದು ಅನ್ನೋದಾದರೆ, ಸಾಮಾನ್ಯ ಹೆಣ್ಣು ಮಗಳು, ಕೆಲಸವಿಲ್ಲದೆ ತನ್ನ ಹೊಟ್ಟೆಪಾಡಿಗಾಗಿ ಬರುವಂತಹ ಹೆಣ್ಣು ಮಕ್ಕಳು ಇವತ್ತು ಹೊರ ಊರಿನಿಂದ ಬರ್ತಾರೆ, ಹೈದರಾಬಾದ್ ಕರ್ನಾಟಕದಿಂದ ಹೆಣ್ಣು ಮಕ್ಕಳು ಬರ್ತಾರೆ. ಆ ಹೆಣ್ಣು ಮಕ್ಕಳುಗಳು ಇವತ್ತು ಹೈ ದುಬೈಗಳಿಗೆ ಸರಬರಾಜಾಗ್ತಿದ್ದಾರೆ ಅಂತ ಅಂದ್ರೆ ನಿಜಕ್ಕೂ ಇದು ದುರಂತ ಅಲ್ವೇ ಅನ್ನೋದನ್ನ ನಾವಿಲ್ಲಿ ಪ್ರಶ್ನಿಸ್ಕೊಳ್ಬೇಕಾಗುತ್ತೆ. ಇಂತಹ ಪ್ರಶ್ನೆಗಳೇ ಭಿತ್ತಿಚಿತ್ರಕ್ಕೆ ಕಾರಣ ಆಗಿದ್ದಂಥದ್ದು. ಭಿತ್ತಿಚಿತ್ರದಲ್ಲಿ ಅನೇಕ ಸಂವೇದನೆಗಳಿವೆ. ಆ ಸಂವೇದನೆಗಳಲ್ಲಿ ಒಂದೊಂದು ಹೆಣ್ಣು ಮಕ್ಕಳ ಮತ್ತು ಗಂಡು ವೇಶ್ಯರ ಗಂಡು ವೇಶ್ಯರ ಒಂದಷ್ಟು ಅವರ ಭಾವುಕತೆಗಳನ್ನು ಕೂಡ ನಾನಿಲ್ಲಿ ಗ್ರಹಿಸಿದ್ದೇನೆ. ಇವತ್ತು ಹೈಟೆಕ್ ವೇಶ್ಯವಾಟಿಕೆ ಅನ್ನುವಂಥದ್ದು ಜಾಗತೀಕರಣವಾಗಿ ಇಡೀ ಭಾರತದ ಒಂದು ಆದಾಯ ಮೂಲವಾಗಿದೆ ಅಂದ್ರೆ ನಮ್ಗೆ ಅಚ್ಚರಿ ಅನ್ಸೋದಿಲ್ಲ. ಯಾಕಂದ್ರೆ ಇಡೀ ಸಮಾಜದ ವ್ಯವಸ್ಥೆಯನ್ನ ತಿದ್ದಲಿಕ್ಕೆ ಹೊರಡ್ತೇವೆ, ಇದ್ರಲ್ಲಿರುವಂತಹ ಬದಲಾವಣೆಯನ್ನ ಬಯಸ್ಲಿಕ್ಕೆ ಮುಂದಾಗ್ತೇವೆ. ಆದ್ರೆ ಒಂದೊಂದು ಪ್ರತಿಯೊಂದು ಪ್ರತಿಯೊಂದು ಕ್ಷಣದಲ್ಲೂ ಕೂಡ, ಪ್ರತಿಯೊಂದು ದಿನದಲ್ಲೂ ಕೂಡ ಅದೆಷ್ಟು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವಾಗ್ತಿದೆ ಅನ್ನುವಂಥದ್ದನ್ನ ನಾವು ಯಾರು ಪರಿಗಣಿಸ್ತಿಲ್ಲ. ಅತ್ಯಾಚಾರವಾಗ್ತಿದೆ ಅಂತ ಪರಿಗಣಿಸಿದ್ರು ಕೂಡ ಅದನ್ನ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಮುಂದಾಗ್ತೇವೆ, ಶಿಕ್ಷಣ ನೀಡ್ಲಿಕ್ಕೆ ಮುಂದಾಗ್ತೇವೆ. ಕೊನೆಗೆ ಅದರ ರಿಸಲ್ಟು ಝೀರೋನೇ ಆಗಿರುತ್ತೆ. ಆ ಶೂನ್ಯ ಫಲಿತಾಂಶವನ್ನ ಇಟ್ಕೊಂಡು ನಾವು ಹೊಸದನ್ನ ಕಟ್ಟದ್ ಕಟ್ಟೋದಕ್ಕೆ ಹೊರಡ್ತೇವೆ. ಆ ಕಟ್ಟುವಿಕೆಯಲ್ಲ ಎಡವುತ್ತಾ ಎಡವುತ್ತಾ ಮತ್ತೊಂದನ್ನ ಕಟ್ತಾ ಮತ್ತೊಂದನ್ನ ಸೃಷ್ಟಿಸ್ತಾ, ಆ ಸೃಷ್ಟಿಸುವಿಕೆಯಲ್ಲೇನೆ ಹಿಂದಿನದನ್ನ ಮತ್ತೆ ಮುಂದಿನದನ್ನ ಯಾವ ಒಂದು ಚಿಂತನೆಯೂ ಇಲ್ಲದೆ ನಮ್ಮನ್ನ ನಾವು ಕಳೆದುಕೊಳ್ತಾ ವಾಸ್ತವಕ್ಕೆ ವಸ್ತುಗಳಾಗಿ ಗೋರಿಗಳಲ್ಲಿ ಮರೆಯಾಗ್ತೇವೆ. ಇದು ನಾನು ಕಣ್ ಭಿತ್ತಿಚಿತ್ರ ಅನ್ವೇಷಣೆ ಅಥವಾ ಹುಡುಕಾಟ, ಇದು ನನ್ನ ಹುಡುಕಾಟ ಅಂತಲೇ ಹೇಳ್ಬೋದು. ಇದು ಒಂದು ಆಯಾಮ. ಶಿಕ್ಷಣದ ವ್ಯವಸ್ಥೆಯಲ್ಲಿ ಓದಿ ಕಲಿತು ಒಂದು ಸಮೃದ್ಧವಾದಂತಹ ಕುಟುಂಬದಿಂದ ಬಂದ ಹೆಣ್ಣು ಮಗಳ ಒಂದು ವೇಶ್ಯಾವಾಟಿಕೆ, ಹೈಟೆಕ್ ವೇಶ್ಯಾವಾಟಿಕೆ. ಇನ್ನೊಂದು ಫ್ಲೈಓವರ್ ಮತ್ತು ಕೆಳಸ್ತರದ ವೇಶ್ಯಾವಾಟಿಕೆ, ಹೊಟ್ಟೆಪಾಡಿಗಾಗಿ ಮಾಡುವಂತಹ ವೇಶ್ಯಾವಾಟಿಕೆ. ಇದರಲ್ಲಿ ಕೇವಲ ಅಲ್ಪ ಏನು ಲೈಂಗಿಕ ಅಲ್ಪಸಂಖ್ಯಾತರು ಮಾತ್ರನೇ ಬರೋದಿಲ್ಲ, ಮಂಗಳಮುಖಿಯರು ಮಾತ್ರನೇ ಬರೋದಿಲ್ಲ, ಹೆಣ್ಣು ಮಕ್ಕಳು ಕೂಡ ಬರ್ತಾರೆ. ಒಂದು ಒಬ್ಬ ಗಂಡ ಕುಡುಕನಾಗಿರ್ತಾನೆ, ತನ್ನ ಸಂಸಾರವನ್ನ ನಿಭಾಯಿಸೋದಕ್ಕೆ ಆಕೆ ವೇಶ್ಯಾವಾಟಿಕೆಯನ್ನ ಮಾಡ್ತಾಳೆ. ಇದು ಕೆಳಸ್ತರದ ವೇಶ್ಯಾವಾಟಿಕೆಯ ಒಂದು ಸಂಬಂಧ, ಒಂದು ಕಾರಣ. ಹಾಗೆಯೇ ಆ ಒಂದು ಭೋಗದ ಲಾಲಸೆಯ ಜೀವನ, ವಾಂಛಾ ಪ್ರಪಂಚಕ್ಕೆ ಬಲಿಯಾಗ್ತಿರುವಂತಹ ನಮ್ಮ ಜೀವನ ಇವತ್ತಿಗೂ ಕೂಡ ನಾವು ಅದನ್ನ ಸಾಕ್ಷೀಕರಿಸಬಹುದಾಗಿದೆ. ಯಾಕಂದ್ರೆ ಈ ಕೆಳಸ್ತರ ಮತ್ತೆ ಹೈಟೆಕ್ ಮೇಲು ಮೇಲು ಸ್ತರಗಳಲ್ಲಿರುವಂತಹ ವೇಶ್ಯಾವಾಟಿಕೆಗಳ ನಡುವೆ ಇರುವಂತಹ ಈ ಒಂದು ವ್ಯತ್ಯಾಸಗಳಲ್ಲಿ ಗಂಡು ವೇಶ್ಯರು ಕೂಡ ಹೆಚ್ಚಾಗ್ತಿರುವಂಥದ್ದು ನನ್ನ ಗಮನಕ್ಕೆ ಬಂದಂಥದ್ದು. ಅದು ಕೂಡ ಹೈಟೆಕ್ ಹೋಟೆಲ್ಗಳಲ್ಲಿ ನಡೆಯುವಂತಹ ಒಂದು ದಂಧೆ, ಅಲ್ಲೂ ಕೂಡ ಗಂಡು ವೇಶ್ಯೆಯರಿದ್ದಾರೆ ಅಂತ ಅಂದ್ರೆ ಇದನ್ನ ಯಾವ ರೀತಿ ನಾವು ಸಾಮಾಜಿಕವಾಗಿ ಪರಿಗಣಿಸಬಹುದು ಅನ್ನೋದನ್ನ ನಾವಿಲ್ಲಿ ಅವಲೋಕಿಸಬೇಕಾಗಿದೆ. ಮತ್ತು ಇದು ನಮ್ಮ ಮುಂದಿನ ಯುವ ಸಮುದಾಯಕ್ಕೆ ಯಾವ ರೀತಿ ಕೊಡುಗೆಯಾಗಿ ನಿಲ್ಲುತ್ತೆ ಮತ್ತು ಯಾವ ರೀತಿ ನಮ್ಮ ಯುವ ಸಮುದಾಯಕ್ಕೆ ನಾವು ಸಬಲೀಕರಣವನ್ನ ಮಾಡ್ಬೋದಾಗಿದೆ ಶಿಕ್ಷಣದಲ್ಲಿ ಮತ್ತು ಆಧ್ಯಾತ್ಮಿಕವಾಗಿ ಮತ್ತು ಅವರ ಬೌದ್ಧಿಕ ದಾಸ್ಯವನ್ನ ಬಿಡುಗಡೆ ಮಾಡೋದಕ್ಕೆ ನಾವು ಯಾವ ರೀತಿ ಕಾರಣ ಆಗ್ತೇವೆ ಅನ್ನೋಂಥದ್ದು ಇಲ್ಲಿ ಮುಖ್ಯವಾಗುತ್ತೆ.
ಇದನ್ನ ಯಾಕೆ ನಾನು ಇಲ್ಲಿ ನಿಮಗೆ ಮುಂದೆ ಈ ಮೂರೂ ರೀತಿಯ ಅನುಭವಗಳನ್ನ ಇಡ್ತಾ ಇದ್ದೇನೆ ಅಂದ್ರೆ, ವೇಶ್ಯಾವಾಟಿಕೆ ಅನ್ನುವಂಥದ್ದು ಇಡೀ ಜಗತ್ತಿನಲ್ಲೂ ಕೂಡ ಪ್ರತಿಯೊಂದು ಸ್ಥಳದಲ್ಲಿ ಇರುವಂಥದ್ದು. ಒಬ್ಬ ವ್ಯಕ್ತಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಪ್ರತಿ ಕ್ಷಣವೂ ಕೂಡ ಅತ್ಯಾಚಾರಕ್ಕೆ ಒಳಗಾಗ್ತಿರ್ತೇವೆ ಅನ್ನುವಂಥದ್ದೇ ಈ ಒಂದು ಭಿತ್ತಿಚಿತ್ರದ ಸೂಕ್ಷ್ಮವಾದಂತಹ ಗ್ರಹಿಕೆ. ಮಾನಸಿಕವಾಗಿ ಒಬ್ಬರಿಂದ ಹತ್ತಿಕ್ಕಲ್ಪಡ್ತೇವೆ ಅಥವಾ ದೈಹಿಕವಾಗಿ ಒಬ್ಬರಿಂದ ಹತ್ತಿಕ್ಕಲ್ಪಡ್ತೇವೆ. ಇದು ಪ್ರತಿಯೊಬ್ಬರಿಂದಲೂ ಕೇಳಿ ಬರುವಂತಹ ಮಾತು, ಗಂಡಸ ಗಂಡಸರಿಂದಲೂ ಕೂಡ ಹೆಂಗಸರಿಂದಲೂ ಕೂಡ. ಹಾಗಾಗಿ ಅತ್ಯಾಚಾರದ ಹಿನ್ನೆಲೆಯಲ್ಲಿ ಮತ್ತು ಬದುಕನ್ನ ಸರಳೀಕೃತವಾಗಿ ಮತ್ತು ಆಧ್ಯಾತ್ಮಿಕತೆಯಿಂದ ಬಹಳ ವಿಶಿಷ್ಟವಾಗಿ ಸಾತ್ವಿಕ ಮತ್ತು ತಾತ್ವಿಕತೆಯಿಂದ ನೋಡುವಂತಹ ದೃಷ್ಟಿಕೋನವನ್ನ ನಾನು ಮೊದಲಿಂದಲೂ ಕೂಡ ಬೆಳೆಸ್ಕೊಂಡು ಬಂದಿದ್ದೆ. ಆ ಒಂದು ಸಂಸ್ಕಾರ ನನಗೆ ಸಿಕ್ಕಿತ್ತು. ಬಡತನದಲ್ಲಿಯೂ ಕೂಡ ಬೆಳೆದ್ರೂ ಕೂಡ ಆ ಒಂದು ಸಂಸ್ಕಾರ ನನಗೆ ಆ ಭಗವಂತ ಕರುಣಿಸಿದ್ದ. ಆ ಒಂದು ಸಂಸ್ಕಾರದಲ್ಲಿಯೇ ನಾನು ನನ್ನನ್ನು ಹುಡುಕಾಟಕ್ಕೆ ಇಳಿಸಿ ನೋಡಿದಂತಹ ಪ್ರಯತ್ನ ಈ ಭಿತ್ತಿಚಿತ್ರ. ಈ ಭಿತ್ತಿಚಿತ್ರ ಕೇವಲ ಒಬ್ಬರನ್ನ ಗುರಿಯಾಗ್ಸಿರುವಂಥದ್ದಲ್ಲ, ಪ್ರತಿಯೊಬ್ಬರದ್ದು ಕೂಡ ಕಾವ್ಯ. ಹಾಗಾಗಿ ಈ ಒಂದು ಕಾವ್ಯಕೃತಿಯನ್ನ ಕಾವ್ಯಕೃತಿ ಕಾವ್ಯಕೃತಿಯನ್ನೇ ನಿಮ್ಮ ಮುಂದೆ ಪ್ರಶ್ನೆಯಾಗಿರಿಸಿದ್ದೇನೆ. ನಾನು ಕಂಡ ಪ್ರತಿಯೊಬ್ಬರನ್ನೂ ಪ್ರತಿಯೊಂದು ವಸ್ತುವನ್ನು ಕೂಡ ನಿಮ್ಮ ಮುಂದೆ ಪ್ರಶ್ನೆಯಾಗಿರಿಸಿದ್ದೇನೆ. ಆ ಪ್ರಶ್ನೆಗಳು ನಿಮ್ಮ ಮನದ ಗೋಡೆಗಳಿಗೆ ತಲುಪಿದ್ರೆ ನಿಜಕ್ಕೂ ನನ್ನ ಒಂದು ಈ ಒಂದು ಕಾರ್ಯ ಫಲವನ್ನ ಕಾಣುತ್ತೆ. ನಿಜಕ್ಕೂ ಈ ಒಂದು ಕಾವ್ಯಕೃತಿಯನ್ನು ಓದುವಾಗ ನಿಮ್ಮಲ್ಲಿ ಪ್ರಶ್ನೆಗಳು ಮೂಡಿದಾದ್ರೆ ಅಥವಾ ಪ್ರಶ್ನೆಗಳು ಎಬ್ ಎದ್ರೆ ಅದಕ್ಕಿಂತ ಮತ್ತೊಂದು ಖುಷಿ ಮತ್ತೊಂದಿಲ್ಲ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಕೂಡ ಸಮಾಜವನ್ನ ಪ್ರತ್ಯೇಕತೆಯಿಂದ ನೋಡುವ ಅಗತ್ಯತೆ ಇಲ್ಲ. ಸಮಾನ ದೃಷ್ಟಿಕೋನದಿಂದ ನೋಡೋಣ, ಸಮಾನತೆಯಿಂದ ನೋಡೋಣ ಮತ್ತು ಸಮಾನತೆಯನ್ನು ಎಲ್ಲರಲ್ಲೂ ಕೂಡ ಉಂಟು ಮಾಡೋಣ. ಈ ಒಂದು ಒಂದು ಈ ರೀತಿಯ ಒಂದು ಸಾರ್ವತ್ರಿಕವಾದಂಥ ಸಮಾನತೆಯನ್ನ ಸಾರಬೇಕು ಅಂತಲೇ ಈ ಒಂದು ಭಿತ್ತಿಚಿತ್ರ ಕಾವ್ಯಕೃತಿಯನ್ನ ಬರಲಿಕ್ಕೆ ಶುರು ಮಾಡಿದ್ದಂಥದ್ದು. ಇದೇ ಒಂದು ಕಾವ್ಯಕೃತಿ ಗಂಡು ವೇಶ್ಯೆಯರ ಮೇಲೆ ಮೂರು ನಾಟಕಗಳಾಗಿ ಹೊರಹೊಮ್ಮತ್ತೆ. ಮತ್ತೆ ಇನ್ನೊಂದು ಆ ಒಂದು ಪ್ರಯತ್ನದಲ್ಲಿ ನಾನಿದ್ದೇನೆ. ಮೂರು ನಾಟಕ, ಎರಡು ನಾಟಕಗಳ ಈಗಾಗಲೇ ಬರೆದಿದ್ದೇನೆ, ಗಂಡು ವೇಶ್ಯೆಯರದ್ದೇ ಒಂದು ಕಾನ್ಸೆಪ್ಟನ್ನು ಆಧರಿಸಿ. ಇದನ್ನ ಇವ್ರು ಹೇಳಿದ್ರು ಸರ್, ಇದು ಕೇವಲ ಕಾವ್ಯಾತ್ಮಕವಾಗಿ ಬರ್ದೇನೆ ಒಂದಷ್ಟು ಗದ್ಯ ರೂಪದಲ್ಲಿ ಬರಲಿ, ಗದ್ಯ ರೂಪದಲ್ಲಿ ಬರೋದ್ರ ಮುಖಾಂತರ ಅದು ಜನರಿಗೆ ನೇರವಾಗಿ ತಲುಪಲಿ ಅನ್ನುವಂಥದ್ದನ್ನ. ನಿಜಕ್ಕೂ ಅವರ ಸಜ ಸಲಹೆಯನ್ನ ನಾನು ಈಗಾಗಲೇ ಕಾರ್ಯಗತ ಮಾಡ್ತಾ ಇದ್ದೇನೆ. ಇನ್ನೊಂದಷ್ಟು ದಿನಗಳಲ್ಲಿ ಅಥವಾ ಇನ್ನೊಂದಷ್ಟು ತಿಂಗಳುಗಳಲ್ಲಿ ಮತ್ತಷ್ಟು ಸಂಶೋಧನಾತ್ಮಕವಾಗಿ ಇದೇ ರೀತಿಯ ನಾಟಕ ಕೃತಿಗಳನ್ನು ನಿಮ್ಮ ಮುಂದೆ ಇರಿಸ್ತೇನೆ. ಇಂತಹ ಒಂದು ಬೆಂಬಲವನ್ನು ನೀವು ನನಗೆ ಸದಾ ನೀಡಬೇಕು. ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ಶ್ರೀರಕ್ಷೆ ಸದಾ ನನಗೆ ಬೇಕಾಗುತ್ತೆ. ಎಲ್ಲಕ್ಕಿಂತ ಮಿಗಿಲಾಗಿ ಒಬ್ಬ ಲೇಖಕ ಯಾಕೆ ಈ ಕಾರ್ಯವನ್ನು ಮಾಡ್ತಾನೆ ಅನ್ನೋದನ್ನ ಪ್ರಶ್ನಿಸೋದನ್ನ ಬಿಟ್ಟು ಅಟ್ಲೀಸ್ಟ್ ಸಮಾನತೆ ಮತ್ತು ಸಾಮಾಜಿಕವಾಗಿ ಯಾರೋ ಒಬ್ರು ಇದ್ದಾರಲ್ಲ, ಆ ಒಂದು ಸಾಮಾಜಿಕತೆಯ ಒಂದು ಸಣ್ಣ ಅಂಶ ನಮ್ಮಲ್ಲಿ ಮೊಳೆಯುಡಲಿ ಅಥವಾ ಅದು ಒಂದು ಫಲವಾಗಿ ನಮ್ಮ ಎದೆಯಲ್ಲಿ ಬೇರೂರಿ ಅದು ಒಂದು ಚಿಗುರುಡಿಲಿ ಅನ್ನುವಂತಹ ಮನಸ್ಥಿತಿಯನ್ನು ನಾವೆಲ್ಲರೂ ತಾಳಬೇಕಾಗಿದೆ. ಇದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗೋಣ. ಈ ಭಿತ್ತಿಚಿತ್ರ ಕಾವ್ಯಕೃತಿಯ ಸಮಗ್ರವಾದಂತಹ ನೋಟ ಇಷ್ಟೇ ಅಲ್ಲ, ಇದು ತುಂಬ ಬಹಳ ಅನುಭವ ವಿಸ್ತೀರ್ಣವಾದದ್ದು. ಯಾಕಂದರೆ ಕೇರಳ, ಮುಂಬೈ ಮತ್ತು ಕರ್ನಾಟಕ ಈ ಮೂರು ರಾಜ್ಯಗಳಲ್ಲಿ ನಾನು ಸರ್ವೆ ಮಾಡಿದಂಥದ್ದು. ಹಾಗಾಗಿ ಆ ಮೂರು ರಾಜ್ಯಗಳ ಅನುಭವವನ್ನು ನಿಮ್ಮ ಮುಂದೆ ಬಿಚ್ಚಿಡಬೇಕು ಅಂದರೆ ದಿನಗಳೇ ಸಾಕಾಗೋದಿಲ್ಲ. ಯಾಕಂದರೆ ಅಂತಹ ದೊಡ್ಡ ದೊಡ್ಡ ಅನುಭವಗಳು ನನಗೆ ದಕ್ಕಿವೆ. ಹಾಗಾಗಿ ಆ ಅನುಭವಗಳನ್ನು ನನ್ನ ಗಮನಕ್ಕೆ ತಂದಂತೆ ಸಣ್ಣ ಸಣ್ಣದಾಗಿ ನಿಮ್ಮ ಮುಂದೆ ಇರಿಸಿದ್ದೇನೆ. ಅದನ್ನು ಯಾವ ರೀತಿ ನೀವು ಸ್ವೀಕರಿಸಿದ್ರೂ ತುಂಬ ಸಂತೋಷ, ಸ್ವೀಕರಿಸದೇ ಇದ್ರೂ ಕೂಡ ಸಂತೋಷ. ಎಲ್ಲೋ ಒಂದು ಕಡೆ ನನ್ನ ಮಾತುಗಳು ನಿಮ್ಮ ಎದೆಗೆ ತಲುಪಿದ್ರೆ ಅದಕ್ಕಿಂತ ದೊಡ್ಡ ಸಂತೋಷ ಮತ್ತೊಂದಿಲ್ಲ. ಈ ಒಂದು ಅವಕಾಶಕ್ಕೆ, ಈ ಒಂದು ಭಿತ್ತಿಚಿತ್ರ ಕಾವ್ಯಕೃತಿ ಬರೋದಕ್ಕೆ ಕೇವಲ ನಾನೊಬ್ಳು ಕಾರ್ಯಕರ ನಾನೊಬ್ಳು ಕಾರಣ ಅಲ್ಲ, ನನಗೆ ಸಹಕರಿಸಿದಂತಹ ವೇಶ್ಯಾವೃತ್ತಿಯಲ್ಲಿದ್ದಂತಹ ಕೆಳಸ್ತರದ ಹೆಣ್ಣು ಮಕ್ಕಳು ಮತ್ತು ಹೈಟೆಕ್ ವೇಶ್ಯಾವಾಟಿಕ ವಾಟಿಕೆಗಳಲ್ಲಿದ್ದಂತಹ ಹೆಣ್ಣು ಮಕ್ಕಳು ಮತ್ತು ಮುಖ್ಯವಾಗಿ ಗಂಡು ವೇಶ್ಯೆಯರು. ಈ ಗಂಡು ವೇಶ್ಯೆಯರು ಅನ್ನುವಂತಹ ಕಾನ್ಸೆಪ್ಟ್ ಬಹಳ ವಿಭಿನ್ನವಾಗಿರುವಂಥದ್ದು. ಅಲ್ಲದೆ ಈ ಗಂಡು ವೇಶ್ಯೆಯರು ಯಾಕೆ ಜಾಸ್ತಿ ಆಗ್ತಾ ಇದ್ದಾರೆ ಮತ್ತೆ ದಿನ ದಿನವೂ ಕೂಡ ಎಲ್ಲೋ ಒಂದು ಕಡೆ ದೌರ್ಬಲ್ಯ ಅಲ್ವೇ ಅನ್ನುವಂಥದ್ದನ್ನ ನಾವಿಲ್ಲಿ ಪ್ರಶ್ನಿಸ್ಕೊಳ್ಬೇಕಾಗತ್ತೆ. ಈ ಒಂದು ಆಧಾರದ ಮೇಲೆ ನನ್ನ ಒಂದು ಗ್ರಹಿಕೆಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಈ ಒಂದು ಕಾವ್ಯಕೃತಿ ಹೊರಹೊಮ್ಮೋದಕ್ಕೆ ಕಾರಣ ಆದಂತಹ ಡಿ ಎಸ್ ಚೌಗಲೆ ಅವ್ರಿಗೂ ಮತ್ತು ರವೀಂದ್ರನಾಥ ಸಿರಿವರ ಅವ್ರಿಗೂ ಮತ್ತು ಈ ಕಾವ್ಯ ಆಸೀನರಾಗಿರುವಂತಹ ಎಲ್ಲರಲ್ಲೂ ಕೇಳುವಂಥದ್ದು ಇದನ್ನೇ. ಒಂದು ಸಮಾಜವನ್ನ ಪ್ರತ್ಯೇಕತೆಯಿಂದ ನೋಡುವಂಥದ್ದನ್ನ ಬಿಡೋಣ, ಎಲ್ಲರೂ ಒಂದಾಗಿ ಸಮಾಜವನ್ನ ನೋಡುವಂತಹ ಕೆಲಸವನ್ನ ಮಾಡ್ಕೊಳ್ಳೋಣ. ಅವರು ಕನ್ನಡದ ಅವರು ಕನ್ನಡ ಬಳಗ, ಇವರು ಮರಾಠಿ ಬಳಗ, ಅವರು ಆಂಧ್ರದವರು, ಅವರು ತೆಲುಗು ಬಣದವರು, ಇವರು ಅಲ್ಪಸಂಖ್ಯಾತರು, ಇವರು ಮಂಗಳಮುಖಿಯರು, ಈಕೆ ವೇಶ್ಯೆ, ಆಕೆ ನಿರ್ಗತಿಕಳು ಅನ್ನುವಂಥದ್ದನ್ನ ಬಿಟ್ಟು ಮನುಷ್ಯತ್ವವನ್ನ ಮೆರೆಸೋಣ. ಮನುಷ್ಯರಾಗಿ ಎಲ್ಲರನ್ನು ಸ್ವೀಕರಿಸುವಂತಹ ಕೆಲಸ ಮಾಡೋಣ. ನಾವು ನಮ್ಮತನವನ್ನ ಕಂಡುಕೊಳ್ಳೋದೇ ಮನುಷ್ಯರಾಗೋದ್ರ ಮೂಲಕ ನಾವೆಲ್ಲರೂ ಕೂಡ ಮನುಷ್ಯರಾಗೋಣ. ಈ ಕಾವ್ಯಕೃತಿಯನ್ನ ನೀವೆಲ್ಲರೂ ಕೂಡ ಹರಸಿ ನಿಮ್ಮ ನಿಮ್ಮ ಮನಸ್ಸುಗಳಿಗೆ ಆ ಪ್ರಶ್ನೆ ತಾಕಲಿ ಅನ್ನೋದೇ ನನ್ನ ಒಂದು ಆಸೆ. ಇಷ್ಟು ಮಾತುಗಳನ್ನ ಆಡೋದಕ್ಕೆ ನನಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ, ಅದಕ್ಕೆ ನಾನು ಬಹಳ ಧನ್ಯ ಧನ್ಯಳಾಗಿದ್ದೇನೆ ಮತ್ತು ನಿಮಗೆ ಅನಂತ ಅನಂತ ವಂದನೆಗಳನ್ನ ಹೇಳ್ತೇನೆ. ನಿಮ್ಮ ಶಿರಸಾಷ್ಟಾಂಗ ನಮಸ್ಕಾರ.